ನಾನು 2 ಸಾರಿ ವಿರೋಧ ಪಕ್ಷದ ನಾಯಕನಾಗಿದ್ದೆ, ಯಾವತ್ತೂ ಸುಳ್ಳು ಹೇಳಿಲ್ಲ.
ಬೇಕಾದ್ರೆ ರೆಕಾರ್ಡ್ಸ್ ತೆಗ್ಸಿ ನೋಡಿ. ಅಲ್ಲ.
ವಿರೋಧ ಪಕ್ಷ ಇರೋದೇ ಸುಳ್ಳು ಹೇಳಕ್ಕೆ ಅಂತ ಹೇಳಿದ್ದು ಅಶೋಕ ಮೊನ್ನೆ.
ಅಲ್ಲ, ಸುಳ್ಳಿನ ತವ್ರ ಮನೆನ ಬಿಜೆಪಿ.
ಸರ್, ಅದ್ರ ಬಗ್ಗೆ ನಮ್ ಡಿಸ್ಪ್ಯೂಟ್ ಇಲ್ಲ, ನೀವು ಕೊಡ್ತೀರಾ.
ಸುಳ್ಳು ಹೇಳಿದ್ರು ಅಂತ.
ಹಂಗೆ ಸದನಕ್ಕೆ ಹೆಂಗ್ ತಪ್ಪು ಮಾಹಿತಿಯನ್ನ ಕೊಡ್ತಾರೆ?
ಸರ್, ಇಲ್ಲಿ ಸರ್, ಒಂದೇ ನಿಮಿಷ.
ಸದನ ಹಂಗಾರೆ ಸುಳ್ಳೇ ಸುಳ್ಳ ಈ ಸರ್ಕಾರ.
ನೀನು ಹೇಳ್ದಿಲ್ಲಪ್ಪ,
ಈಗ ಮುಖ್ಯಮಂತ್ರಿ ಉತ್ತರ
ಸುಳ್ಳೇ ಸುಳ್ಳ ಸರ್ ಸರ್ಕಾರ.
ವಿರೋಧ ಪಕ್ಷ ಇರೋದೇ ಸುಳ್ಳು ಹೇಳಕ್ಕೆ ಅಂತ ಹೇಳಿದಿಯಲ್ಲ ನೀನು.
ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ.
ಸುನಿಲ್,
ಹೇಳೋದೇ ಸುಳ್ಳು ಸರ್, ಇವಾಗ ಹಂಗಾಗ್ಬಿಟ್ಟೈತೆ.
ನೀ ಹೇಳದೆ ಸುಳ್ಳು.
ಅಲ್ಲ,
ವಿರೋಧ ಪಕ್ಷ ಇರೋದೇ ಸುಳ್ಳು ಹೇಳಕ್ಕೆ ಅಂತ ಹೇಳಿದ್ದು ಅಶೋಕ ಮೊನ್ನೆ.
ಅಲ್ಲ, ಸುಳ್ಳಿನ ತವ್ರ ಮನೆನ ಬಿಜೆಪಿ.
ನೀವು ಕೇಳಿಸ್ಕೊಂಡಿದ್ದೀರಲ್ಲ, ಸುಳ್ಳು ಹೇಳೋದಕ್ಕೆ ವಿರೋಧ ಪಕ್ಷ ಇರೋದು ಅಂತ.
ಈಗ ಹೇಳೋದವ್ರು ಯಾರು? ನೀವ ನಾವ?
ಸುಳ್ಳು ಹೇಳಕ್ಕೆಲ್ಲ ವಿರೋಧ ಪಕ್ಷ ಇಲ್ಲ.
ಅಲ್ಲೇನಿಲ್ಲ, ನಾವು ವಿರೋಧ ಪಕ್ಷ ಅಂದ್ರೆ
ಸುಳ್ಳು ಹೇಳಕ್ಕೆಲ್ಲ ವಿರೋಧ ಪಕ್ಷ ಇಲ್ಲ.
ಆಯ್ತು, ಈಗ ಮುಖ್ಯಮಂತ್ರಿ ಉತ್ತರ
ಅವರು
ನಮ್ಮ ತಪ್ಪುಗಳನ್ನ ಪತ್ತೆ
ಕೊಟ್ಟಿದ್ದಾರೆ
ಸರ್ ಸರ್ ಸರ್, ಮತ್ತೆ ಇಲ್ಲೇ ಸದನ ತಪ್ಸಾತ.
ಹಚ್ಚಕ್ಕೋಸ್ಕರ ನಿಮ್ಗಿರೋದು. ನೀವು ಟೀಕೆ ಮಾಡಕ್ಕೋಸ್ಕರ
ನೋಡಿ. ಈಗ ನೀವು ಕ್ಲಾರಿಫಿಕೇಶನ್ ಕೇಳಿದ್ದೀರಿ, ಮುಖ್ಯಮಂತ್ರಿ ಉತ್ತರ
ಅವ್ರಂಗೆ ಹೇಳಿಲ್ಲ. ಬಗ್ಗೆ ಹೇಳಿ, ಅವ್ರ
ಅದು ಬಿಟ್ಬಿಟ್ಟು
ಕೊಟ್ಟಿದ್ದಾರೆ.
ಮಂತ್ರಿಗಳ ಬಗ್ಗೆ ಹೇಳಿ
ಸುಳ್ಳು ಹೇಳಕ್ಕೆ ವಿರೋಧ ಪಕ್ಷ
ದಯವಿಟ್ಟು
ಸರ್. ಅವ್ರಂಗೆ ಹೇಳಿಲ್ಲ
ಇರೋದು, ಸುಳ್ಳು
ಮಾಸ್ಟರ್ ನಿಮ್ಗೆ ಕೂತ್ಕೊಳ್ಳಿ,
ಮುಖ್ಯಮಂತ್ರಿಗಳೇ.
ಹೇಳಕ್ಕೆ ವಿರೋಧ ಪಕ್ಷ ಇರೋದು.
ಉತ್ತರ ಕೊಟ್ಟಿದ್ದಾರಲ್ಲ,
ಅಶೋಕ್ ಅವ್ರು ಹೇಳಿದ್ದೇನು ಅಂದ್ರೆ
ನೀವು ಹೇಳೋ ಮಾತುಗಳೆಲ್ಲ ಸುಳ್ಳು ಅಂತ ಆಯ್ತು.
ಆಯ್ತು, ಮತ್ತೆ ಯಾಕೆ ಮುಖ್ಯಮಂತ್ರಿ ಉತ್ತರ ಮತ್ತೆ ಚರ್ಚೆ
ಸರ್,
ನೀವು ಹೇಳೋ ಮಾತುಗಳೆಲ್ಲ
ಹಾಕಿದ್ದಾರೆ ಇಲ್ಲಿ?
ಅವರು
ಸುಳ್ಳು. ನಾವು ಸುಳ್ಳು ಹೇಳಲ್ಲ. ಹೆಚ್ಚು ಕಡಿಮೆ ಆಗಿದ್ರೆ ಅದನ್ನ ಸರಿಪಡಿಸ್ತಕ್ಕಂಥ ಕೆಲಸ ಮಾಡ್ತೀವಿ.
ಇಲ್ಲ, ನಾವು ಅಲ್ಲ ಅಧ್ಯಕ್ಷರೇ,
ಈಗ ಹೇಳಿದಾರಲ್ಲ, ಸುಳ್ಳು ಹೇಳಿದಾರಲ್ಲ ಅವರು. ಸರ್, ಸುಳ್ಳು ಹೇಳಿದಾರಲ್ಲ ಸದನದಲ್ಲಿ ಮಂತ್ರಿಗಳು ಸದನ.
ಆಯ್ತು
ನಾನು ವಿರೋಧ ಪಕ್ಷದಲ್ಲಿ ಇದ್ದಾಗ ಎಲ್ಲರೂ ಸುಳ್ಳೆ ಅಂತ ಅವ್ರನ್ನೂ ಸೇರ್ಸಿ ಹೇಳಿದ್ದು, ನಮ್ಮನ್ನಲ್ಲ.
ಸುಳ್ಳಲ್ಲ, ಅಸತ್ಯ ಅಂತ ಹೇಳು ಅಶೋಕಣ್ಣ.
ಇಲ್ಲ ಇಲ್ಲ, ನಾನು ಹೇಳಿಲ್ಲ.
ಯಾರ್ಯಾರು ಇದಾರು ವಿರೋಧ ಪಕ್ಷದಲ್ಲಿ ಅವಾಗೆಲ್ಲ ಸುಳ್ಳು ಹೇಳೋದು, ರೂಲಿಂಗ್ ಪಾರ್ಟಿ ಹೇಳೋದೆಲ್ಲ ಸತ್ಯ ಅಂತ.
ನಾ ಸುಳ್ಳು ನಾನು 2 ಸಾರಿ ವಿರೋಧ ಪಕ್ಷದ ನಾಯಕನಾಗಿದ್ದೆ, ಯಾವತ್ತೂ ಸುಳ್ಳು ಹೇಳಿಲ್ಲ.
ಬೇಕಾದ್ರೆ ರೆಕಾರ್ಡ್ಸ್ ತೆಗ್ಸಿ ನೋಡಿ. ಹೇಳೋದೇ ಸುಳ್ಳು,
ವಾಸ್ತವಾಂಶಗಳ ಮೇಲೆ ಮಾತಾಡಿರೋದು.
ಆಯ್ತು, ಈಗ ಮತ್ತೆ ನೋಡುವ ಈಗ.
ಸುಳ್ಳು.
40% ಅಂತ ಹೇಳಿ ಆರೋಪ ಮಾಡಿ ಸುಳ್ಳು.
ನೋಡಿ, ಪರಿಹಾರ ಅಲ್ಲ ನಾನು ಕೇಳ್ತಾ ಇರೋದು.
40% ಅಂತ ಹೇಳಿ ಸುಳ್ಳು ಹೇಳಿದ್ರಲ್ಲ.
ನೀವು 2 ತಿಂಗಳದ್ದು.
ಆಯ್ತು.